ಅಲ್ಲ ಕಣತೆ, ಪಾರತಿ ಬರಕಿಲ್ಲ ಹಬ್ಬಕ್ಕೆ ಅಂತ ಅಂದ್ರಿ. ಮತ್ತೆ ಯಾವಳೇನೋ ಹಬ್ಬಕ್ಕೆ ಬರಕಿಲ್ಲ ಅಂತಾಳೆ, ಅವ್ರು ಏನಂತ ತಿಳ್ಕೊಳಕಿಲ್ಲ. ಎರಡು ಬರ್ತೀನಿ ಒಂದು ಮಾತಾ, ಬಾ ಹಬ್ಬಕ್ಕರುವೆ, ಹಬ್ಬ ಮುಗಿಸ್ಕೊ ಹೋಗುವೆ ವಾಪಸಿ ಅಂತ ಎರಡು ಬರ್ತೀನಿ. ನೋಡದ ಏನು ಮಾಡೋಳೋ ಏನು ಮಾಡ್ತಾಳೋ ನನಗೆ ಗೊತ್ತಿಲ್ಲ. ಅವ ಜೊತೆಗೆ ಆಡಿ ಸಾಯಕ್ಕಾಗಿಲ್ಲ ನಾವು. ಒಂದ್ಸಲ ಇರಲಿ, ಕರೆದ್ಬಿಟ್ಟು ಬರ್ತೀನಿ. ಏನು ಮಾಡೋಳೋ ಎತ್ ಮಾಡೋಳೋ. ಹಂಗೆ ಬಳೆ ಕಾಸು ಕೊಟ್ಬಿಟ್ಟು ಬಳೆ ತರ್ಸ್ಕೊಳಕ್ಕೂ ಕಾಸು ಕೊಟ್ಟಿಲ್ಲ. ಫೋನ್ ಒಳಗೆ ಹಾಕಿಸ್ಬಿಡೋದ ಅಂತ ಅನ್ಕಣ್ಣ. ಅಯ್ಯೋ ತಾಳು, ಹೆಂಗಿರ್ ಫ್ರೀ ಬಸ್ ಅದೇ, ಹೇಳ್ಬಿಟ್ಟು ಒಂದು ಅಜ್ಜಯ್ಯ ಪಾರತಿನುವೆ ಮಗಿನ ನೋಡ್ಕೊ ಬಂದಂಗೆ ಆಯ್ತದೆ. ಬಾರಿ ದಿವಸ ಆಗದಲ್ಲ ನೋಡಿ, ಮಗಿನ ನೋಡಕ್ಕೆ ಏನಾಗ್ಬಿಟ್ಟದೆ. ಆ ಪಾರತಿ ಅಂತೂ ಬರೋಕಿಲ್ಲ. ಅದಕ್ಕೆ ನಾನೇ ಹೋಗಿ ಒಂದು ಅಜ್ಜ ನೋಡ್ಕೊ ಬಂದ್ಬಿಡ್ತೀನಿ. ಹುಷಾರು, ಒತ್ತರಿಗೆ ಬಂದ್ಬಿಡ್ತೀನಿ. ಆಮೇಲೆ ಸಾರದೆಲ್ಲ ಅಕ್ಕಿ ಹಾಕೋ, ಒತ್ತರಿಗೆ ಏನಾರುವೆ ಅಗ್ಗಿಗ್ರಸ್ತಾನ ಮಾಡು, ಇಲ್ಲ ಬಾತ್ನಾನ ಏನಾರು ಮಾಡು. ಕೇಳಿ ನೋಡು, ಯಾರು ಏನು ಕೇಳ್ತಾರೆ ಅದು ಮಾಡ್ಕೊಡು. ಸುಮ್ಮನೆ ಎರಡು ಮೂರು ಸರಿ ಏನಾದ್ರು ಮಾಡಕ್ಕೆ ಹೋಗ್ಬೇಡ. ನಮ್ಮನಲ್ಲೇ ಉಣ್ಕತದೆ, ಕುಳ್ಳ ಬೇಕಾದ್ರೆ ಅಲ್ಲೇ ಉಣ್ಕತಾನೆ. ನಿಮ್ಮ ಮಾವನಿಗೆ, ನಿನಗೆ, ಆಮೇಲೆ ನಿನ್ನ ಗಂಡನಿಗೆ, ರಮೇಶನ್ಗೆ ಒಂದು ನಾಲ್ಕು ಜನಕ್ಕೆ ಮಾಡ್ಕೊಳ್ಳಿ ಸಾಕು. ಕುಳ್ಳ ಉಣ್ತೀನಿ ಅಂದ್ರೆ ಒಂದು ಐದು ಜನಕ್ಕೆ ಮಾಡ್ಕೊಳ್ಳಿ. ಇನ್ನು ಜಾಸ್ತಿ ಆದಿದ್ವು ಅಂತ ಏನೋ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಆಮೇಲೆ ಏನೋ ಮರ್ತುಬಿಟ್ಟೆ, ಏನಾರು ಬೇಜ್ ಗೀಜರ ಆದರೆ ಹೋಗು, ಮಾಲ್ನಟ್ಟಿಗೆ ಹೋಗು, ಐಕಿಕ್ಲ ಆಡ್ಸ್ಕೊ, ಟಿವಿ ನೋಡು, ಇಲ್ಲ ಮನಿಕೋ. ಆಮೇಲೆ ಬಾಕ್ಲು ತೆಗೆದ್ಬಿಟ್ಟು ಹಂಗೆ ಮನಿಕಬಿಡು. ಈಗ ಕಳ್ಳರು ಕಾಟ ಕಾಕ್ರು ಕಾಟ ಜಾಸ್ತಿ ಆಗ್ಬಿಟ್ಟದೆ. ಬಾಕ್ಲು ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ಮನಿಕಬಿಡು. ಹೋಸಲ್ ಮಾಡಿದಲ್ಲ, ಯಾವನ ಬಂದು ಹಟ್ಟಿಲಿ ನೀರಪರವನ್ನೆಲ್ಲ ದೋಚ್ಕೋ ಗಂಟು ಜ್ಞಾನ ಇಲ್ದಂಗೆ ಗೊರಕೆ ಹೊಡಿತಾ ಬಿದ್ದಿದ್ದಲ್ಲ, ಹಂಗೆ ಮಾಡ್ಬಿಟ್ಟು ಹುಷಾರು. ಹೊಸ ಜ್ಞಾನ ಇರಲಿ. ಬರ್ತೀನಿ. ನಿಮ್ಮ ಅವನಿಗೂ ಹೇಳ್ಬಿಡು, ಹೇಳಿ ನೀವು ಆ ಥರನೇ ಹೋಯ್ತೀನಿ ಅಂತವ. ಹ್ಞೂ ಅಂತ ಅಂದದೆ, ಹೋಯ್ತು ಅಂತ ಅಂದ್ಬಿಡು. ಬಾಕ್ಲು ಹಚ್ಕೊ, ಹುಷಾರು. ಏನಾದ್ರು ಇದ್ರೆ ಫೋನ್ ಮಾಡು. ಆಮೇಲೆ ನಿಮ್ಮವ್ವ ಬರ್ತೀನಿ ಅಂತಿತ್ತು ಅಂದಲ್ಲ, ಬಂದದಂತೆ ಕಂತ ತಕೊಳ್ಳಿ ನಾಳೆಗೆ. ನಾಳೆಗೆ ಬಂದ್ಬಿಡ್ತಿದ್ದೀರಿ ತಾನೇ? ಹ್ಞೂ, ಬಂದ್ಬಿಡ್ತೀನಿ. ಅರೆ ಇವತ್ತೇ ಬರ್ತದೆ ಅಂತ ಅಂತಿದೆ. ಏ ಇವತ್ತ ನಾನೇ ಬೇಡ ಅಂದೆ, ನೀವು ಏನೋ ಊರಿಗೆ ಹೋಯ್ತೀನಿ ಅಂದ್ರಲ್ಲ ಅದಕ್ಕೆ. ಅಯ್ಯೋ ಸುಮ್ಮನೆ ನೀನು ಹೋಯ್ತಿದ್ದಿಲ್ಲ ಹಬ್ಬಕ್ಕೆ, ಕಾಸು ಕರಿಮಣಿ ಅದೇ ಖರ್ಚು ಮಾಡ್ಕೊ ಬಂದರು. ಬೇಡ ಅನ್ನು, ಬೇಕಾದ್ರೆ ಹೋಗುವಂತೆ. ಸಿಕ್ಕಿಲ್ಲ ಕರೀದಿರ್ತಾನೆ. ಏನು ಬಂದು ಬಂದು ಕರಿಬೇಕಾ? ಫೋನ್ ಮಾಡ್ರಿ ಹೇಳಿದ್ರೆ ಆಯ್ಕಿಲ್ವಾ? ಬೇಕಾದ್ರೆ ಹಂಗೆ ಮಾಡಂಗಿದ್ರೆ ಮಾಡು, ಕೆಲಸ ಇದ್ರೆ ಬೇಕಾದ್ರೆ ಬತ್ತೀವಿ ಬಿಡವ ಅಂತ ಅಂದ್ಬಿಡು. ಅಂದ್ಬಿಡು, ಇವಳೆ ಥರ ಹಂಗನ್ಬಿಡು, ನಾವೇ ಬರ್ತೀವಿ ಬಿಡು ಅಂತ ಅಂದ್ಬಿಡು. ಕೆಲಸ ಕೆಲಸ ಇದ್ರೆ, ಇಲ್ಲ ಅಂದ್ರೆ ಬಂದು ನೋಡ್ಕೊ ಹೋಯ್ತೀನಿ ಅಂತ ಅಂದ್ರೆ ಒಂದು ಅಜ್ಜೆ ಬಂದು ನೋಡ್ಕೊಂಡು ಹೋಗ್ಲಿ. ತಲೆಗೆಲ್ಲ ಕೆಡ್ಸ್ಕೊಳಂಗೆ ಏನೂ ಇಲ್ಲ. ಹಬ್ಬ ಗಿಬ್ಬ ಆದ್ಮೇಲೆ ಬಾಡಿಗೆ ಹೊಟ್ಬೋದಾಗಿತ್ತು, ಈಗ ಏನು ಹೊಟ್ಟಕ್ಕಾಯ್ಕಿಲ್ವಲ್ಲ ಅದಕ್ಕೆ. ಏ ಇಲ್ಲ ಕತ್ ಪುಡಿ, ಅವ್ವನು ಓಡ್ಬೇಕು ಬಾ. ನಾ ಏನು ಬೇಡ ಅಂತಂದೆ, ಹಂಗಿರೋ ಅವ್ವನೇ ಬರ್ತೀನಿ ಬರ್ತೀನಿ ಅಂತ ಆಟ ಮಾಡ್ಕೊ ಕೂತವಳೆ. ಹೆಂಗೆ ಬರೀ ಫೋನಲ್ಲಿ ಹೇಳೋದು ಮಗಳಿಗೆ, ಏನಾರು ಅನ್ಗಿನ್ಕತಾರೆ ಅಂತ ಅಷ್ಟೇ. ನಾನು ಹೇಳ್ದೆ, ನಮ್ಮ ಅತ್ತೆ ಏನು ಅನ್ಕೊಳಕಿಲ್ಲ, ತಲೆಗೆಲ್ಲ ಕೆಡ್ಸ್ಕೊಬೇಡಿ ಅಂತ ಬಾ. ಆದರೂ ಕೇಳಲಿಲ್ಲ, ಇನ್ನೇನು ಮಾಡೋದು? ಆಮೇಲೆ ಏನೋ ಮರ್ತ್ಕೊಬಿಟ್ಟೆ, ಸುಬ್ಬತೆ ಬರ್ತದೆ ಹುಷಾರು, ಅದು ಇದು ಮಾತಾಡಕ್ಕೆ ಹೋಗ್ಬಿಟ್ಟು. ಆಮೇಲೆ ಅದನ್ನೇ ತಗೊಂಡು ಚಂದಾಗಿ ತಲೆ ಕೊರ್ದಾಕ್ಬಿಡ್ತದೆ. ಏನು ಮಾತಾಡೋಕೆ ಹೋಗ್ಬೇಡ. ಆಮೇಲೆ ನೀನೇನು ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. ಏನಾರು ಅಂದ್ರುವೆ ಸುಮ್ಮನೆ ಹ್ಞೂ ಅನ್ಕ ಇದ್ಬಿಡು. ಕೆಣಿಕ ಕೆಣಿಕಂಡು ಜಗಳಕ್ಕೆ ಬರ್ತದೆ. ಆ ಅತ್ತೆ ಬುದ್ಧಿನೇ ಹಾಗೆ, ಬರೀ ಕ್ಯಾತೆ ತಕೊಂಡು ಕ್ಯಾತೆ ತಕೊಂಡು ಜಗಳಕ್ಕೆ ಬರೋದು ಮಟ್ಟದು ಹಂಗೆ ಹಿಂಗೆ ಅಂತ ಅಂತದೆ. ತಲೆ ಕೆಡ್ಸ್ಕೊಬೇಡ. ಏನೋ ಟೀಗೆ ಕಾಯಿಸ್ಕೊಡ್ಬೇಕು ಅಂದರೆ ಕಾಯಿಸ್ ಮಡ್ಗು ಒಂದು ದೊಡ್ಡ ಚೊಂಬಲಿ. ಕೇಳಿ ಕೇಳಿದಾಗ ಬಿಸಿ ಮಾಡಿ ಬಿಸಿ ಮಾಡಿ ಕೊಡು. ದಿನಕ್ಕೆ ಒಂದು 10 ಸಲ ಕುಡಿತದೆ. ಉದ್ದುದ್ದ ಲೋಟದಲ್ಲಿ ಕೊಡು, ಆಮೇಲೆ ಬೈದು ಬಿಡ್ತದೆ. ಹುಷಾರು, ಉಗಿಗಿಸ್ಕೊಬಿಟ್ಟು ಏನು ಗೊತ್ತಾಯ್ಕಿಲ್ಲ ಅಂದ್ಬಿಟ್ಟು ಬೈದು ಬಿಡ್ತದೆ. ದೊಡ್ಡ ದೊಡ್ಡ ಚೊಂಬಲ್ ಕೊಡು. ಹ್ಞೂ ಸರಿ ಕಂತ ತಗೊಳ್ಳಿ. ನೋಡ್ಕೊಂಡಿವ್ನೆಲ್ಲ ಮುಂದೆ ಲೋಟ ಚೊಂಬು ಎಲ್ಲನೂ ಅದರಲ್ಲೇ ಕೊಡ್ತೀನಿ. ಅಲ್ಲ, ಅಷ್ಟೊಂದ್ರೆ ಟೀ ಕುಡಿದ್ರೆ ಹೆಂಗೆ? ಏಯ್, ಆಮೇಲೆ ಇಲ್ಲೇ ಕೂತಿರ್ತೀನಿ, ಅಲ್ಲಿಂದ ಅರ್ಚ್ಕೊ ಬರ್ತದೆ ತಾರ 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 ಅಂತ. ಅಂದ್ರೂ ಕೇಳ್ಸಕ್ಕೂ ಇಲ್ಲ ಮಾಡೋಕ್ಕೂ ಇಲ್ಲ, ಒಸಿ ಹುಚ್ಚಿಡಕ್ಕಿಲ್ಲ ಕಣತೆ ನನಗಂತುವೆ. ಏ, ಇನ್ನೇನು ಮಾಡೋಕ್ಕಾಗದು? ಸುಮ್ಮನೆ ಹ್ಞೂ ಅನ್ಕೊಂಡಿರು. ಆಮೇಲೆ ಬೈಗಿದ್ಬಿಟ್ಟದು. ಹಂಗೆಯೇ ಬಂದ್ಬಿಟ್ರೆ ಬರೀ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟದೆ ನನಗಂತುವೆ. ಇನ್ನು ಇನ್ನೆಷ್ಟು ದಿವಸ ಆಗದವು, ಇನ್ನೆಷ್ಟು ದಿವಸ ಆದದ ಕಡೆ ಹೋಗೋದು. ನನಗೆ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ ಅದಾಗೆ. ಇನ್ನೆಷ್ಟು ದಿವಸ ಆಗಿ ಇನ್ನೆಷ್ಟು ದಿವಸ ಮುಟ್ಟೋದು ನನಗಂತೂ ಗೊತ್ತಾಯ್ಕಿಲ್ಲ ಕಣವ. ಸರಿ, ತಳು ಹೋಗಿದ್ದು ಬರ್ತೀನಿ. ಅಮ್ಮ ಎಲ್ಲೋಯ್ತು? ಕಿವುಡಮ್ಮ? ಅಯ್ಯೋ, ಕಿವುಡಮ್ಮ ಇನ್ನೂ ಬಂದೇ ಇಲ್ಲ. ಬರ್ತೀನಿ ಅಂತ ಅಂದಿತ್ತು ಆಗ್ಲೇ. ಕೆಲಸ ಕೆಲಸ ಮಾಡ್ತಾ ಇದ್ದದ ಏನ ಕಣಯ್ಯ. ಬಂದದೇನಕಂತ ತಕೊಳ್ಳಿ ಇನ್ನು ಸ್ವಲ್ಪ. ತಾರಾ, ಲೇ ತಾರಾ. ಓ ನೋಡಿ ಬತ್ತು ಕಿವುಡಮ್ಮ. ನೆನೆದವರು ಮನದಲ್ಲಿ ಅನ್ನಂಗೆ, ಮನದಲ್ಲಿ ನೆನೆದವರು ಇಲ್ಲೇ ಅನ್ನಂಗೆ ಬತ್ತು ನೋಡಿ. ಪಾರತಿ ನೋಡಕ್ ಹೋಯ್ತೀನಿ ಅಂದವಳು ಇನ್ನು ಇಲ್ಲೇ ಇದೆಯಲ್ಲ, ಇನ್ನು ಎಷ್ಟೊತ್ತಿಗೆ ಹೋಗೋದು? ನಾವು ಒತ್ತಾಯ್ಕಿಲ್ವಾ? ತಟಪಟ್ನೆಯ ಕಡಿದನೆಯ ಸಂಜೆ ಗಂಟ ಒಳಗೆ ಕುತ್ಕೊಂಡು ಮೊಟ್ಟೆ ಇಕ್ಕು ನೀನು. ಹೋಗ್ಬೇಡ ನೀನು. ತಟಪಟ್ನೆ ಹೋಗು, ಬಸ್ಕಿಸ್ ಹೊಂಟೋದದು. ಏ ಅದೇ ಕಣತೆ, ನಿಮ್ ಬಂದ್ಮೇಲೆ ನಿಮ್ನ ಮಾತ್ಕಿ ತರ್ಸ್ಕೊಂಡು ಆಮೇಲೆ ಹೋಗದ ಅನ್ಬಿಟ್ಟು ಹಂಗೆ ಇದ್ದೆ ಕತೆ. ಏನತ್ತೆ, ಕೆಲಸ ಎಲ್ಲ ಮುಗೀತಾ? ಅದಕ್ಕೆ ಹೊರಡ್ತೀನಿ. ಅತ್ತೆಗಿತ್ತೆ ಏನಾರು ಬೇಕಿಕ್ಕು ಅಂದ್ರೆ ಸುಬ್ಬತ್ತೆ ಕೊಡಿ. ಆಮೇಲೆ ಸುಮ್ಮನೆ ಅವ್ರು ತಾರಿನ ಜೊತೆ ಅಡಿಗಳು ಕೊಂಟೋದರು. ಯಾರು ಇರಕ್ಕೆಲ್ಲ, ಒಬ್ಳೆ ಇರ್ತಾಳೆ. ನೀನೊಳೆ ಚಂದಾಗಂದಕ್ಕಂತ ತಾಕೋ, ಅವಳಿಗೇನು ಮಾಡೋ ಕೆಲಸ ಇಲ್ವಾ? ತಾರು ಜೊತೆ ಅದಕ್ಕೆ ಜಗಳಕ್ಕೆ ಹೋದಳು. ಇಲ್ಲಿ ಗಂಟ ಒಂದಿಸ್ನಾರುವೆ ಜಗಿಗ್ಲಕ್ಕೆ ಕಲಕ್ ಹೋಗಿದ್ದಾಳೆ. ನೀನು ಹೇಳೋ ಲೆಕ್ಕ ನೋಡಿದ್ರೆ ಅವಳಿಗೆ ಏನು ಕೆಲಸ ಇಲ್ಲ, ಬರೀ ಇವಳ ಜೊತೆಗೆ ಜಗಳನೇ ಮಾಡ್ಕೊಂಡು ನಿಂತಿರ್ತಾಳೆ ನಂಗೆ ಮಾತಾಡ್ತಾ ಕೂತಿದ್ದೀನಿ ನೀನಂತಿವೆ. ಹೆಂಗೇನು ಇಲ್ಲ ಕತೆ, ಒಸಿ ಬಾಯಿ ಜೋರು ಅಷ್ಟೇ, ಬಾರಿ ಒಳ್ಳೆ ಮನ್ಸೆ. ಹೋಗಿ ಹೋಗಿದ್ ಬೋಗು. ಇಷ್ಟು ದಿವಸ ಆದ್ರೂ ಅರ್ಥ ಮಾಡ್ಕೊಂಡಿಲ್ಲ ನೀನು ಅವಳನ್ನ. ಇನ್ನು ಎಷ್ಟು ದಿವಸ ಬೇಕು ಕಣೆ ಅರ್ಥ ಮಾಡ್ಕೊಳ್ಳೋದು? ಏನಾದ್ರು ಇರಲಿ. ಸರಿ ಕತೆ, ಇನ್ನೇನು? ಅಲ್ಲ, ಸಂಜೆ ಗಂಟ ಅವು ಮುಗಿಸಿ ಹಂಗೆ ಆಡ್ತಿದ್ಯಲ್ಲ, ಏನ್ ಮಾಡೋಳು? ಅವಳು ಬಂದ್ರೆ ಐಕಿಲ್ಲ ನಿನಗೆ. ಅಯ್ಯೋ ಸರಿ ಕತೆ, ಹೋಗೋ ಜಗಳ ಆಡ್ಬೇಡಿ, ಸುಮ್ಮನಿರಿ. ನಾನ್ಯಾಕೆ ಅವರೇ ಕ್ಯಾತೆ ತಕೊಂಡ್ ಕ್ಯಾತೆ ತಕೊಂಡ್ ಬರೋದು? ನಾನು ಏನಂದ್ರು ಎಲ್ಲಕ್ಕೂ ನನ್ನ ಕೊಂಗ್ ಕುಡಿಕೊಂಡು. ಸರಿ, ಒತ್ತಾಯ್ತದೆ, ಹೋಯ್ತೀನಿ. ಇಷ್ಟು ವಯಸ್ಸಾದ್ರೂ ಇನ್ನೂ ಬುದ್ಧಿ ಕಲ್ತಿಲ್ಲ ನೋಡು. ಓದಾಳಂತೆ ಹೋಯ್ತವ, ಹೋಗಿದ್ ಬರ್ತೀನಿ ಅಂತವ ಮುರ್ವತಿಂದ ಹಚ್ಕಟ್ಟಾಗನು ನೀನು. ಅದೇನು ಹೋಯ್ತೀನಿ ಕಣತೆ ಅಂತ ಅನ್ನೋದು ನಿನ್ಗೆ ಗೊತ್ತಾಯ್ತಿಲ್ಲ ಹೆಂಗ್ಸ್ಗೆ? ದೂರದ ಪ್ರಯಾಣ ಮಾಡೋವತ್ತಲ್ಲಿ ಹೋಗಿದ್ ಬರ್ತೀನಿ ಅಂತ ಅನ್ಬೇಕು. ಆಮೇಲೆ ಹೋಗುವಾಗ ಅಷ್ಟೇ, ಯಾರು ಹೋಗ್ಲಿ ಮಾಡಿ, ಎಲ್ಲಿಗೆ ಪಯಣ ಅಂತ ಕೇಳಬೇಕು. ಅದು ಬಿಟ್ಬಿಟ್ಟು ಎಲ್ಲಿಗೆ ಅಂತ ಅನ್ನೋದು, ಇಲ್ಲ ಹೋಯ್ತೀನಿ ಅಂತ ಅನ್ನೋದು, ಅದೇನು ಇಷ್ಟ ಆದ್ರೂ ನೆಟ್ವರ್ಕ್ನಾರ ಬುದ್ಧಿ ಕಲ್ತಿಲ್ಲ. ಹೋಗಿದ್ ಬರ್ತೀನಿ ಅಂತ ಬಾಯ್ ಬಿಟ್ಟು ಹೇಳು.
ಅದು ಯಾವಾಗ ಕಲ್ತಿರೋ ಕಣೆ. ಸರಿ, ಹುಷಾರಾಗಿ ಹೋಗಿದ್ ಬಾ. ಪಾರ್ವತಿ ಬಂದಳಂತ?
ಏ ಇಲ್ಲ ಕತೆ, ಪಾರ್ವತಿ ಬರೋಕಿಲ್ಲ. ಅವಳು ನೋಡ್ಕೊಂಡು ಮಗಿ ನೋಡ್ಕೊಂಡು ಅದೇ ಬಳೆಗೆ ಬಟ್ಟೆಗೂ ಕಾಸು ಕೊಟ್ಬಿಟ್ಟು ಬರ್ತೀನಿ. ಇನ್ನೇನು ಮಾಡೋದು, ಅವಳು ಬರೋಕಿಲ್ಲ ಅಂತ ಆಟ ಮಾಡ್ಕೊ ಕೂತವಳಲ್ಲ. ಎರಡು ಬರಂತದ್ದು ಎರಡು ಬರ್ತೀನಿ. ಗೌರಿ ಹಬ್ಬಕ್ಕಾರು ಬಂದ್ಬಿಟ್ಟು ವಾಪಸ್ ಹೋಗುವೆ ಅಂತ ಕರಿತೀನಿ, ನೋಡದ ಬಂದ್ಗಿಂದ್ರೆ ಬರ್ಲಂತೆ.
ಹ್ಞೂ ಸರಿ ಹೋಗು, ಸರಿ ಕರಿ ಹೋಗು. ಏನ್ ತರ ನೀನು?
ಏ ನಾನು ಹೋಯ್ತೀನಿ ಅಂತವನಿ ಅತ್ತೆ ಬೇಡ, ಯಾರು ಇರಕ್ಕಿಲ್ಲ ಮನೇಲಿ, ಎಡೆ ಇಕ್ಬೇಕು ಅಂತ ಬೇರೆ ಅಂತ ಕೂತದೆ. ಏನ್ ಮಾಡ್ಬೇಕು ಅಂತ ನನಗೊಂದು ಗೊತ್ತಾಯ್ತಿಲ್ಲ. ಹಬ್ಬದ ದಿವಸ ಹೋಯ್ತೀನಿ, ಇನ್ನೇನ್ ಮಾಡನೆ.
ಸರಿ ಕತೆ, ಎಡೆ ಇಕ್ಬಿಟ್ಟು ಹೋಗು. ಎಡೆ ಇಕ್ಬಿಟ್ಟು ಉಣ್ಕ ತಿನ್ಕೊಂಡು ಹೋಗು ನೀನು. ಹಬ್ಬಕ್ಕೆ ಬೇಡವಾ? ಅಪ್ಪನ ಮನೆಗೆ ಹಬ್ಬಕ್ಕೆ ಹೋಗು ಅನ್ನೋದು ಬೇಡವಾ? ಸುಮ್ಮನೆ ನೀನು ಹಂಗೆ ವರ್ಷ ಬತ್ಕಲ್ಲ ನಮ್ಮ ಜೊತೆಗೆ ಇದು ಸಾಯಿ ಅನ್ನಕ್ಕಾಗದ. ಸರಿ ಕತೆ ಹೋಗುವೆ. ಲೇ ಲಕ್ಷ್ಮಿ, ಹೋಗ್ಲಿ ಬಿಡು, ಅಪ್ಪನ ಮನೇಲಿ ದುಡ್ಡು ಬರ್ಲಿ ಒಂದು 4 ದಿವಸ.
ಸರಿ ಕಣತೆ, ಇಲ್ಲೇ ಮಾತಾಡ್ತಾ ನಿಂತ್ಕೊಂಡ್ರೆ ಗೊತ್ತಾಗೋಯ್ತದೆ, ಬತ್ತೀನಿ ತಾಳಿ.
ಹ್ಞೂ ಸರಿ ಕತೆ, ಹೋಗಿದ್ ಬಾ ಹೋಗು. ಯಾರಂಗೆ ಮಾತಾಡ್ತಾ ನಿಂತಿರೋದು? ನೀ ತಾನೇ ಆಗ್ಲಿಂದವ ಹಂಗೆ ಮಾತಾಡ್ತಾ ನಿಂತಿರೋದು. ಸರಿ ಕತೆ, ಹುಷಾರಾಗಿ ಹೋಗಿದ್ದು ಬಾ.
ಸರಿ ಕಣತೆ, ಇಟ್ಟಿದ್ದಕ್ಕೆ ಹುಷಾರು ತರ, ಹುಷಾರು ಹೋಗಿದ್ ಬರ್ತೀನಿ. ಹ್ಞೂ ಸರಿ ಕಣತೆ.
ಇವಳಂತ ಎಮ್ಮೆ ಎಮ್ಮೆ ಕಂತಕೋ, ಎಮ್ಮೆ ಮೇಲೆ ಮಾಡುವುದಂಗೆ ಒಂದು ದಿವಸ ನೆಂಟನೇರೋ ಕೆಲಸ ಮಾಡೋಕ್ಕಿಲ್ಲ. ಇನ್ನು ಆಮೇಲೆ ಫೋನ್ ಮಾಡ್ತಾಳೆ, ಅದೇ ಬಸ್ಸೇ ಸಿಕ್ನಿಲ್ಲ ಕಣತೆ, ಬಸ್ ಹೊಂಟೋಗ್ಬಿಟ್ಟಿತ್ತು, ಆಮೇಲೆ ಆಟದಲ್ಲಿ ಹೋದೆ, 30 ರೂಪಾಯಿ ಅನ್ಯಾಯ ಆಯಿತು ಕಣತೆ, ಹಂಗೆ ಕಣತೆ ಹಿಂಗೆ ಕಣತೆ ಅಂತ. ಹೋಗೋವತ್ತಲ್ಲಿ ಹೋಗಿಲ್ಲ, ಮಾತಾಡ್ತಾ ಕತೆ ಆಡ್ತಾ ನಿಂತ್ಕೊಬಿಡೋದು. ಆಮೇಲೆ ಹಂಗೆ ಕಣತೆ ಹಿಂಗೆ ಕಣತೆ ಅನ್ನೋದು. ಏನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ಇವ್ರಿಗೆ ಜೊತೆಗೆ ಹಾಡೋಕ್ಕಾಯ್ಕಿಲ್ಲ, ಆಡ್ ಸಾಯಕ್ಕಾಯ್ಕಿಲ್ಲ ನಾವು ಇವ್ರ ಜೊತೆಗೆಲ್ಲವ. ಏನಾರು ಮಾಡ್ಕೊಳ್ಳಿ, ಸುಮ್ಮನೆ ಇವ್ರ ಜೊತೆಗೆ ಆಡಿ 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 ನಮಗೂ ಸಾಕು ಸಾಕಾಗಿ ಹೋಗೋದೇ ತಾಗಿ. ಅಲ್ಲ ಬಂದಿರೋದನ್ನೇ ಮಾಡ್ಕೊಂಡಲ್ಲ. ಅಲ್ಲ ಸುಬ್ಬಿ ನೋಡ್ದ?
ಇಲ್ಲ ಕಣಮ್ಮ, ಸುಬ್ಬಮ್ಮನ್ ನೋಡ್ಲಿಲ್ಲ ನಾನು. ಆಗ್ಲೇ ಹೋಯ್ತಲ್ಲ, ಆಗ್ಲೇ ಬಂದ್ಬಿಟ್ಟು ಆಗ್ಲೇ ಹೊಂಟೋಯ್ತು, ಇನ್ನು ಬಂದುವಿಲ್ಲ ಏನೂ ಇಲ್ಲ.
ನೋಡ್ನಿಲ್ವಾ? ಎತ್ತಗೊಂಟೋದ್ಲವಳು. ಹೇಳುವೆ ಹೇಳಕ್ಕಿಲ್ಲ ಕೇಳಕ್ಕಿಲ್ಲ, ತಗಿ ತಗ ಹೋಗಿ ಹೋಗಿ ಆಯ್ತು ಹೊಟ್ಟೆ ಉರ್ಸೋದ್ ಕಣಪ್ಪ ಹೆಣ್ಣಂತು.
ಏ ಅಮ್ಮ, ಆಗ್ಲೇ ಹೋಯ್ತಲ್ಲ, ಇನ್ನು ಬಂದೇ ಇಲ್ಲ. ಅಲ್ಲೇ ಎಲ್ಲ ಫೋನ್ ಮಾಡ್ಬೇಕಾಯ್ತು ಕಣಮ್ಮ.
ಹಾಳಾದ್ದು ಪೆದ್ಮುಂಡದು ಫೋನ್ ತಗೋಗಿಲ್ಲ, ಅಲ್ಲೇ ಬಿಸಾಕ್ಬಿಟ್ಟು ಹೋಗದೆ. ಅದ್ರ ಜೊತೆಗೆ ಆಡಕ್ಕಾಯ್ಕಿಲ್ಲ ಕಣವ, ಆಡಕ್ಕಾಯ್ಕಿಲ್ಲ, ಹೊಟ್ಟೆ ಉರ್ಸ್ತಾಳೆ, ಉಸಿ ಹೊಟ್ಟೆ ಉರ್ಸಕ್ಕಿಲ್ಲ. ಸರಿ ತಾಳು, ಬರ್ತೀನಿ. ಬಾಕ್ಲಸಿ ಮುಂದಕ್ಕೆ ಬಿಟ್ಕೋ, ಮನೆಗಿನಿ ಕಳಂಗಿದ್ರೆ ನಾ ಹೋಗಿದ್ದು ಬರ್ತೀನಿ. ಐಕ್ಳು ಹೊತ್ತು ಎದ್ದು ಬಿಡ್ತವೆ, ಎದ್ಬಿಟ್ಟು ಹೊಟ್ಟೆ ಉರ್ಸ್ತವೆ. ಗಿರ್ಜನ್ ಗೆದ್ದು ಕಿತ್ಕೊಳಕ್ ಆಯ್ಕಿಲ್ವಲ್ಲ, ಬರ್ತೀನಿ. ಬೇಜ್ ಗಿಜರಾದ್ರೆ ಬಾ ಅತ್ತಾಗಿ, ಆಯ್ತಾ? ಬರ್ಗಿರಂಗಿದ್ರೆ ಬಾ ಮೇಕೆ, ಬಾಕ್ಲಚ್ಕ ಬಾ ಬರತ್ತೆ.
ಹ್ಞೂ ಸರಿ ಕಣಮ್ಮ, ಬರ್ಬೇಕಾದ್ರೆ ಬಾಗ್ಲಚ್ಕೊ ಬರ್ತೀನಿ ಬಿಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.